ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾರ್ಗವಿ ಅರ್ಜುನ್ ಒಂದು ಮರದ ಕೆಳಗೆ ರೋಡ್ ಹತ್ರ ಕೂತಿರ್ತಾರೆ. ಭಾರ್ಗವಿ ಅಪ್ಪ ಹೇಳಿರೋ ಮಾತನ್ನೇ ನೆನ್ಪು ಮಾಡ್ಕೋತಾ, ನಾನು ಏನು ಆಗಬಾರ್ದು ಅಂತ ಅಂದ್ಕೊಂಡಿದ್ನೋ ಅದೇ ಆಗೋಯ್ತು ಪಾರ್ಥ. ನನ್ನಿಂದಾಗಿ ಅಪ್ಪಂಗೆ ಅಮ್ಮಂಗೆ ಅದೆಷ್ಟು ನೋವು ಆಗೋಯ್ತು, ಇಷ್ಟು ನೋವು ಸಂಕಟ ಅವರಿಗೆ ಬೇಕಿತ್ತಾ ಅಂತ ಅಳ್ತಾಳೆ. ಆಗ ಅರ್ಜುನ್, ನಾನೇನೋ ಒಂದು ಎಕ್ಸೈಟ್ಮೆಂಟಲ್ಲಿ ಕರ್ಕೊಂಡು ಬಂದೆ, ಆದರೆ ಪಾಪ ಅದರಿಂದ ದುಃಖ ಪಡ್ತಾ ಇರೋದು ಭಾರ್ಗವಿ. ಅಪ್ಪ ಅಮ್ಮನ ಬಿಟ್ಟು ನನ್ನ ಜೊತೆ ಬಂದವಳನ್ನು ಮಹಾರಾಣಿಯಾಗಿ ನೇರವಾಗಿ ಮನೆಗೆ ಕರ್ಕೊಂಡು ಹೋಗೋದು ಬಿಟ್ಟು ಹೀಗೆ ರೋಡಲ್ಲಿ ನಿಲ್ಲಿಸಿದ್ದೀನಿ. ಸಾರಿ ಭಾರ್ಗವಿ, ಏನಪ್ಪ ಮಾಡೋದು ಈಗ? ಭಾರ್ಗವಿಗೂ ನಿಜ ಹೇಳಿಲ್ಲ, ಮನೇಲೂ ನಿಜ ಹೇಳಿಲ್ಲ. ಸಡನ್ನಾಗಿ ಮನೆ ಕರ್ಕೊಂಡು ಹೋದರೆ ಇವ್ರು ಶಾಕ್ ಆಗ್ತಾರೆ, ಮತ್ತೆಲ್ಲಿ ಕರ್ಕೊಂಡು ಹೋಗಲಿ ಅಂತ ಅರ್ಜುನ್ ಯೋಚನೆ ಮಾಡ್ತಾ, ಮೇಡಮ್ ಈ ಕೇಸ್ ಮುಗಿಲಿ, ಆಮೇಲೆ ಇಬ್ಬರು ಒಟ್ಟಿಗೆ ಹೇಳೋಣ ಅಂತ ಅಂದ್ಕೊಂಡಿದ್ವಲ್ವಾ, ಮತ್ತ್ಯಾಕೆ ಹೇಳಿದ್ರಿ ಮನೇಲಿ ಅಂತಾನೆ ಅರ್ಜುನ್. ನಾನು ಯಾರಿಗೆ ಹೇಳಿದೆ ಪಾರ್ಥ, ನಾನು ಯಾರಿಗೂ ಹೇಳಲಿಲ್ಲ. ಅದೆಷ್ಟು ಹುಷಾರಾಗಿದ್ದೆ ಗೊತ್ತಾ, ಎಷ್ಟು ಕಷ್ಟಪಟ್ಟು ಎರಡು ದಿನದಿಂದ ಅಪ್ಪನಿಂದ ಮುಚ್ಚಿಟ್ಟಿದ್ದೆ. ಆ ಎರಡು ದಿನ ಕೂಡ ಒಂದು ಯುಗದ ಥರ ಅನಿಸ್ತಿತ್ತು. ಈಗ ಸಮಯ ಸರಿ ಇಲ್ಲ, ಸ್ವಲ್ಪ ಎಲ್ಲ ಶಾಂತವಾಗಲಿ ಅಂತ ಅಂದ್ಕೊಂಡ್ರೆ ಅಕ್ಕ ಬಂದು ಎಲ್ಲ ಹಾಳು ಮಾಡಿಬಿಟ್ಲು ಅಂತಾಳೆ ಭಾರ್ಗವಿ. ಏನು ಅಕ್ಕನ? ನಿಮಗೆ ಅಕ್ಕ ಬೇರೆ ಇದ್ದಾರಾ ಮೇಡಮ್? ಈ ವಿಷಯದಲ್ಲಿ ಅವರಿಗೆ ಯಾರು ಹೇಳಿದ್ರಂತೆ, ಅವರಿಗೆ ಹೇಗೆ ಗೊತ್ತಾಯಿತು ಅಂತಾನೆ ಅರ್ಜುನ್. ಬೃಂದ ಅಕ್ಕ ಜೆ ಪಿ ಪಾಟೀಲ್ ಮನೆ ಸೊಸೆ ಅಂದರೆ ಇವನು ಏನು ಅನ್ಕೊತಾನೋ ಏನೋ, ಈಗ ಆ ದುಷ್ಟ ಕೂಟದ ಮಾತ್ಯಾಕೆ ಅಂತ ಯೋಚನೆ ಮಾಡಿ, ಹೌದು ಇದ್ದಾಳೆ, ಆದರೆ ತುಂಬ ವರ್ಷದ ಹಿಂದೆಯೇ ನಮ್ಮ ಪಾಲಿಗೆ ಇಲ್ಲವಾಗಿದ್ದಾಳೆ. ಅವಳ ಬಗ್ಗೆ ನನ್ನ ಹತ್ರ ಕೇಳಬೇಡಿ, ಅವಳು ಅಂದ್ರೇ ನನ್ನ ರಕ್ತ ಕುದಿಯುತ್ತೆ ಅಂತಾಳೆ ಭಾರ್ಗವಿ. ಹಾಗಿದ್ಮೇಲೆ ಸುಮ್ಮನಿರೋಕೆ ಹೇಗಾಗುತ್ತೆ ಮೇಡಮ್? ಅವರಿಂದ ಎಲ್ರಿಗೂ ಇಷ್ಟು ತೊಂದರೆ ಆಗಿದೆ ಅಂದಮೇಲೆ ಯಾಕೆ ಸುಮ್ಮನಿರಬೇಕು? ಅದು ಯಾರು ಅಂತ ಹೇಳಿ ಮೇಡಮ್, ನಾನು ಅವ್ರ ಗ್ರಹಚಾರ ಬಿಡಿಸ್ತೀನಿ ಅಂತಾನೆ ಅರ್ಜುನ್. ಕೊಚ್ಚೆ ಮೇಲೆ ಕಲ್ಲೆಸೆದು ಏನು ಪ್ರಯೋಜನ ಇಲ್ಲ, ಅಕ್ಕನ ವಿಚಾರ ಬಿಟ್ಟು ಮುಂದೇನು ಮಾಡೋದು ಅನ್ನೋದನ್ನು ಯೋಚನೆ ಮಾಡು ಅಂತಾಳೆ ಭಾರ್ಗವಿ. ಯೋ ಏನು ಯೋಚನೆ ಮಾಡೋದು ಮೇಡಮ್, ಆ ನಿಮ್ಮ ಅಕ್ಕನಿಂದ ಎಲ್ಲನೂ ಹಾಳಾಗೋಯ್ತು, ಅವರಿಂದ ನಾವು ಇವತ್ತು ಬೀದಿಲಿ ನಿಂತಿದ್ದೀವಿ, ಇವಾಗ ಏನು ಮಾಡೋದು, ಎಲ್ಲಿಗೆ ಹೋಗೋದು, ನನಗೊಂದು ಗೊತ್ತಾಗ್ತಿಲ್ಲ ಅಂತಾನೆ ಅರ್ಜುನ್. ಆಗ ಭಾರ್ಗವಿ ಹೊರಡ್ತಾಳೆ. ಮೇಡಮ್ ಎಲ್ಲಿಗೆ ಹೋಗ್ತಿದ್ದೀರಾ ಅಂತಾನೆ ಅರ್ಜುನ್. ಬಿಡಿ ಪಾರ್ಥ ಅಂತಾಳೆ ಭಾರ್ಗವಿ. ನಾನು ನಿಮಗೆ ಹೇಳಿದ್ದಲ್ಲ, ಹೋಗಬೇಡಿ ಮೇಡಮ್, ನಾನೇನೋ ಟೆನ್ಷನಲ್ಲಿ ಹೇಳಿದೆ, ನೀವು ನನ್ನ ಹೆಂಡತಿ, ನಿಮ್ಮನ್ನು ಹೀಗೆಲ್ಲ ಕಳಿಸ್ತೀನಿ ಹೇಳಿ ನಾನು ಹಾಗೆ ಅನ್ಬಾರ್ದಿತ್ತು, ತಪ್ಪಾಯಿತು, I am really sorry ಅಂತಾನೆ ಅರ್ಜುನ್. ನಾನು ಮನೆ ಬಿಟ್ಟು ಬಂದಿದ್ದೀನಿ ಪಾರ್ಥ, ಅಪ್ಪ ನನ್ನ ಮನೆಯಿಂದ ಹೊರಗೆ ಹೋಗು ಅಂತ ಕಳಿಸಿದ್ದಾರೆ, ನನ್ನ ಪರಿಸ್ಥಿತಿ ನಿನಗೆ ಅರ್ಥ ಆಗ್ತಿದೆಯಾ ಅಂತ ಭಾರ್ಗವಿ ಹೇಳ್ತಾಳೆ. ಆಗ ಅರ್ಜುನ್ ಅವಳನ್ನು ತಪ್ಕೊಂಡು, ನಾನು ನಿಮ್ಮ ಜೊತೆ ಇದ್ದೀನಿ ಮೇಡಮ್, ನಿಮಗೇನೂ ಆಗಲ್ಲ, ಸಮಾಧಾನ ಮಾಡ್ಕೊಳ್ಳಿ ಅಂತಾನೆ. ಈಚೆ ರವಿಯವರು ಸುಮ್ಮನೆ ಕೂತಿರುವಾಗ, ರೀ ಏನಾದರೂ ಮಾತಾಡ್ರಿ, ನೀವು ಇಷ್ಟು ಮೌನವಾಗಿ ಕೂತ್ಕೊಂಡ್ರೆ ನನಗೆ ಸಹಿಸೋಕ್ಕಾಗ್ತಿಲ್ಲ ಅಂತಾರೆ ಪೂರ್ಣಿಮಾ. ಏನು ಮಾಡಲಿ ಭಾರ್ಗವಿ, ನಮ್ಮನ್ನು ಬಿಟ್ಟು ಹೊರಟೋದ್ಲು, ಇದು ಒಬ್ಬಳೇ ಒಬ್ಬಳು ಆಸರೆಯಾಗಿದ್ದ ಮಗಳು ನಮ್ಮ ಮನೇನ ಮನಸ್ಸನ್ನು ಖಾಲಿ ಮಾಡಿ ಹೊರಟೋದ್ಲು ಅಂತಾರೆ ರವಿ. ಅವಳು ಓಡೋದ್ಲು ಅನ್ನೋ ಪಟ್ಟ ತಂದ್ಕೊಂಡ್ಬಿಟ್ಲು, ಸಮಾಜದಲ್ಲಿ ಎಲ್ಲರೂ ಅವಳನ್ನು ಆಡ್ಕೊಳ್ಳೋ ಹಾಗೆ ಮಾಡ್ಕೊಂಡ್ಬಿಟ್ಲು, ನಾವು ಹೇಗೆ ಮುಖ ತೋರಿಸೋದು, ಹೇಗೆ ತಲೆ ಎತ್ಕೊಂಡು ಓಡಾಡೋದು ಅಂತಾರೆ ಪೂರ್ಣಿಮಾ.
ಎಲ್ಲರ ಎದುರು ತಲೆ ಎತ್ಕೊಂಡು ತಿರುಗಾಡೋದಿರಲಿ, ನಮ್ಮನ್ನು ನಾವೇ ತಲೆ ಎತ್ಕೊಂಡು ನೋಡ್ಕೋಬೇಕಾಗಿದೆ. ನಾವು ಎಲ್ಲಿದ್ದೀವಿ, ಯಾವ ಪರಿಸ್ಥಿತಿನಲ್ಲಿದ್ದೀವಿ ಅಂತ ಎಲ್ಲರ ಹತ್ರನೂ ಹೇಳ್ತಾ ಇದೆಯಲ್ಲ. ನನ್ನ ಮಗಳು ಎಲ್ಲರೂ ಅಂತಲ್ಲ, ತುಂಬ ಬುದ್ಧಿವಂತೆ, ಅಪಾರವಾದ ಜ್ಞಾನ ಇದೆ, ನಮ್ಮನ್ನು ನಮ್ಮ ಮನೇನ ತುಂಬ ಪ್ರೀತಿ ಮಾಡ್ತಾಳೆ ಅಂತ. ಆದರೆ ಈಗ ಅಂತಾರೆ ರವಿ. ಮೊನ್ನೆ ಏನೋ ಸಂಧ್ಯಾ ಹೊರಟೋಗಿರೋ ದುಃಖ, ಈಗ ನಮ್ಮ ಕೂಸು ಮನೆಯಿಂದ ಹೊರಟೋಗಿರೋ ದುಃಖ, ಯಾರ ದೃಷ್ಟಿ ಬಿತ್ತೋ ಏನೋ ಈ ಮನೆಗೆ ಅಂತಾರೆ ಕಲ್ಪನಾ. ಸಂಧ್ಯಾ ಬದುಕಿದ್ದಿದ್ರೆ, ಅವಳಿಗೆ ಈ ವಿಷಯ ಗೊತ್ತಿದ್ದಿದ್ರೆ ನನ್ನ ಹತ್ರ ಹೇಳ್ತಾ ಇದ್ಲು ಕಲ್ಪನಾ. ಭಾರ್ಗವಿ ನಿಜಕ್ಕೂ ನಮ್ಮನ್ನೇ ನಮಗೆಲ್ಲ ನೋವು ಮಾಡಿಬಿಟ್ಲಾ, ನಮ್ಮನ್ನು ಒಂಟಿ ಮಾಡಿ ಹೊರಟೋದ್ಲಾ ಅಂತಾರೆ ಪೂರ್ಣಿಮಾ. ಬಹುಶಃ ಈ ಅಪ್ಪಂಗೆ ನನ್ನ ಮದುವೆ ಮಾಡೋ ಯೋಗ್ಯತೆ ಇಲ್ಲ ಅಂತ ಅಂದ್ಕೊಂಡಿರಬೇಕು ಅವಳು ಅಂತಾರೆ ರವಿ. ರೀ, ಯಾಕೆ ಹೀಗೆ ಹೇಳ್ತಿದ್ದೀರಾ ನೀವು, ಈ ಥರ ಎಲ್ಲ ಮಾತಾಡಬೇಡ್ರಿ ಅಂತಾರೆ ಪೂರ್ಣಿಮಾ. ಇಲ್ಲ ಪೂರ್ಣಿ, ಮಕ್ಕಳ ಸೋಲಿಗೆ, ಮಕ್ಕಳು ತಿಳಿದು ಮಾಡಿರೋ ತಪ್ಪಿಗೆ ತಂದೆ ತಾಯಂದಿರೇ ಕಾರಣ. ನಾನು ಒಬ್ಬ ನಿಷ್ಪ್ರಯೋಜಕ ತಂದೆ ಆಗಿಬಿಟ್ಟೆನಲ್ಲ ಪೂರ್ಣಿಮಾ, ಬಹಳ ಸಂಕಟ ಆಗ್ತಿದೆ ಪೂರ್ಣಿ ಅಂತಾರೆ ರವಿ. ಅಣ್ಣ, ನೀನು ನಮ್ಮ ಕೂಸನ್ನು ಚೆನ್ನಾಗಿ ಬೆಳೆಸಿದ್ಯಾ, ಅದಕ್ಕೂ ಹೀಗಾಗಿರೋದಕ್ಕೂ ಸಂಬಂಧನೇ ಇಲ್ಲ ಅಂತಾರೆ ಕಲ್ಪನಾ. ಆದರೆ ನಾನು ಸೋತೋದೆ, ಮನೇಲಿ ಕೂತು ಕೂತು ಸೋತೋದೆ. ಮೊದಲು ಲಾಯರಾಗಿ ಸೋತೆ, ಈಗ ತಂದೆಯಾಗಿ ಸೋತೆ. ನನ್ನ ಎರಡು ಹೆಣ್ಮಕ್ಳು ನನ್ನನ್ನು ಬಿಟ್ಟು ಹೋಗುವಷ್ಟು ಪಾಪಿ ಆಗಿಬಿಟ್ಟೆ ನಾನು ಅಂತಾರೆ ರವಿ. ಬಿಡ್ತು ಅನ್ರಿ, ಮಕ್ಕಳು ಅವ್ರವ್ರ ಬುದ್ಧಿಗೆ ತೋಚದ ಹಾಗೆ ಅವ್ರು ನಡ್ಕೊಂಡ್ರೆ ನೀವ್ಯಾಕೆ ನಿಮ್ಮನ್ನು ಬೈಕೋತಿದ್ದೀರಾ? ಒಬ್ರಿಗೊಬ್ಬರು ಆಸರೆಯಾಗಿ ನಾವು ಮೂರು ಜನ ಇದ್ದೀವಲ್ಲ, ಇಷ್ಟು ಸಾಕು ಈ ಜೀವನಕ್ಕೆ ಅಂತ ಅಳ್ತಾ ಪೂರ್ಣಿಮಾ ಅಲ್ಲಿಂದ ಹೋಗ್ತಾರೆ. ಈಚೆ ಅರ್ಜುನ್, ಮನೆಯಿಂದ ಆಚೆ ಬಂದಿದ್ದೀನಿ, ನನಗ್ಯಾರೂ ಇಲ್ಲ ಅಂದ್ಕೋಬೇಡಿ ಮೇಡಮ್. ನಿಮ್ಮನ್ನು ಮನಸಾರೆ ಪ್ರೀತಿಸಿ ತಾಳಿ ಕಟ್ಟಿರೋ ಗಂಡ ನಾನಿದ್ದೀನಿ. ನಿಮಗೆ ಯಾವುದೇ ಕಷ್ಟ ಬರದೇ ಇರೋ ಹಾಗೆ ನಾನು ನೋಡ್ಕೋತೀನಿ ಅಂತಾನೆ ಅರ್ಜುನ್. ಅಪ್ಪ ನನ್ನ ಮನೆಯಿಂದ ಹೊರಗೆ ಹಾಕಿದ್ರಲ್ಲಿ ಯಾವ ತಪ್ಪು ಇಲ್ಲ ಪಾರ್ಥ. ಅವ್ರ ಜಾಗದಲ್ಲಿ ಬೇರೆ ಇನ್ಯಾರಿದ್ದಿದ್ರು ಹಾಗೆ ಮಾಡ್ತಿದ್ರು. ಅಪ್ಪ ನನ್ನ ಪ್ರೀತಿ ಮಾಡೋ ಹಾಗೆ ಅವರಿಗೆ ನನ್ನ ಮೇಲೆ ಕೋಪ ಮಾಡ್ಕೊಳ್ಳೋ ಎಲ್ಲ ಅಧಿಕಾರನೂ ಇದೆ ಅಂತಾಳೆ ಭಾರ್ಗವಿ. ಆದಷ್ಟು ಬೇಗ ಮತ್ತು ಅತ್ತೆ ಮಾವ ಎಲ್ಲರೂ ನಿಮ್ಮ ಮೇಲಿನ ಸಿಟ್ಟು ಮತ್ತು ಮೊದಲಿನ ತರಹ ಇರೋ ಹಾಗೆ ನಾನು ನೋಡ್ಕೋತೀನಿ. ಆಮೇಲೆ ನಾವೆಲ್ಲ ಸಂತೋಷವಾಗಿ ಒಟ್ಟಿಗೆ ಇರೋಣ, ಓಕೆನಾ ಅಂತಾನೆ ಅರ್ಜುನ್. ಪಾರ್ಥ, ನಾನು ಇನ್ನೂ ಒಂದು ಪ್ರಶ್ನೆ ಕೇಳ್ಬೋದಾ ಅಂತಾಳೆ ಭಾರ್ಗವಿ. ಕೇಳಿ ಮೇಡಮ್ ಅಂತಾನೆ ಅರ್ಜುನ್. ನಾನು ಆ ಮನೆಯಿಂದ ಆಚೆ ಬಂದಮೇಲೆ ಅವ್ರು ತುಂಬ ಕಷ್ಟಪಡ್ತಿರ್ತಾರೆ. ಅಪ್ಪನ ಮೆಡಿಸಿನ್, ಮನೆ ದಿನಸಿ ಖರ್ಚು ಇದ್ದೇ ಇರುತ್ತೆ. ಅದಕ್ಕೆ ಮೊದಲಿನ ಹಾಗೆ ನಾನು ದುಡ್ದಿದ್ದನ್ನು ದುಡ್ಡನ್ನು ಅವರಿಗೆ ಕೊಟ್ಟರೆ ಪರವಾಗಿಲ್ವಾ, ನಿಮ್ಗೆ ಓಕೆನಾ ಅಂತಾಳೆ ಭಾರ್ಗವಿ. ನೀವು ಕೊಡೋದಲ್ಲ, ನಾನು ಸಂಪಾದನೆ ಮಾಡೋದ್ರಲ್ಲೂ ಅವರಿಗೆ ಭಾಗ ಕೊಡೋಣ. ಪಾಪ ಅವರಿಗೆ ನಮ್ಮನ್ನು ಬಿಟ್ಟು ಯಾರಿದ್ದಾರೆ, ಅವರನ್ನು ಚೆನ್ನಾಗಿ ನೋಡ್ಕೊಳ್ಳೋದು ಹೇಗೆ ನಿಮ್ಮ ಮಗಳಾಗಿ ಕರ್ತವ್ಯನೋ ಹಾಗೆ ಅಳಿಯನಾಗಿ ನನ್ನ ಕರ್ತವ್ಯ ಕೂಡ ಅಂತಾನೆ ಅರ್ಜುನ್. ಮದುವೆ ಗಡಿಬಿಡಿಲಿ ಆಗೋಯ್ತು, ಆದರೆ ನಾನು ಸರಿಯಾದ ವ್ಯಕ್ತಿನೇ ಆಯ್ಕೆ ಮಾಡಿದ್ದೀನಿ ಅನ್ನೋ ಖುಷಿ ನನಗಿದೆ ಪಾರ್ಥ. ಇನ್ನು ಕಾಯೋದ್ರಲ್ಲಿ ಅರ್ಥ ಇಲ್ಲ, ಇನ್ನು ಎಷ್ಟೊತ್ತು ನಾವು ಇಲ್ಲೇ ಇರೋದು, ನಡಿ ನಿಮ್ಮನೆಗೆ ಹೋಗೋಣ. ನೀವು ಮನೇಲಿ ವಿಷಯ ಹೇಳಿಲ್ಲ ಅನ್ನೋ ಭಯದಲ್ಲಿದ್ದೀರಾ ಅಂತ ನನಗೆ ಗೊತ್ತು. ಪಾಪ ನಿಮ್ಮ ಅಪ್ಪ ಬಂದು ನಮ್ಮ ಅಪ್ಪನ ಹತ್ರ ಮಾತಾಡಿದರೆ ಎರಡೇ ದಿನದಲ್ಲಿ ಎಲ್ಲ ಸರಿ ಹೋಗ್ಬಿಡುತ್ತೆ ಅಂತಾಳೆ ಭಾರ್ಗವಿ. ನನ್ನ ಡ್ಯಾಡ್ ಹಾಗೆಲ್ಲ ಬರಲ್ಲ, ಅಷ್ಟಕ್ಕೂ ನಮ್ಮ ಡ್ಯಾಡ್ ಜೆ ಪಿ ಪಾಟೀಲ್ ಅಂತ ನಿಮಗೆ ಹೇಗೆ ಹೇಳಲಿ ಅಂತ ಯೋಚನೆ ಮಾಡ್ತಾನೆ ಅರ್ಜುನ್. ಈಚೆ ಬೃಂದ ಜಯಂತ್ ಪೇಪರ್ ಓದ್ತಾ ಇರೋದನ್ನು ನೋಡ್ತಾ ನಮ್ಮನೇಲಿ ಒಬ್ಬರು ವಿಭೀಷಣ ಇದ್ದಾರೆ ಅನ್ನೋದನ್ನು ಮರ್ತುಬಿಟ್ಟಿದ್ದೆ. ಭಾರ್ಗವಿ ಅರ್ಜುನ್ ಮದುವೆ ವಿಷಯ ಗೊತ್ತಾದರೆ ಇವರು ಅರ್ಜುನ್ಗೆ ಸಪೋರ್ಟ್ ಮಾಡ್ತಾರೆ. ಇವರು, ಇವರ ಹೆಂಡತಿ, ಅಜ್ಜಿ ಹೀಗೆ ಎಲ್ಲರೂ ಅರ್ಜುನ್ ಭಾರ್ಗವಿ ಬೇರೆ ಆಗೋದನ್ನು ತಡೆದ್ಬಿಟ್ರೆ ಆಗ ಪ್ಲ್ಯಾನ್ ಎಲ್ಲ ಹಾಳಾಗುತ್ತೆ. ಇಲ್ಲ ಇಲ್ಲ ಹಾಗಾಗಬಾರ್ದು, ಏನಾದರೂ ಮಾಡಬೇಕಲ್ವಾ ಅಂತ ಯೋಚನೆ ಮಾಡಿ ರಿತುನ ಕರೆದು, ನೋಡು ನಿಮ್ಮ ಅಪ್ಪ ಕೂತಿದ್ದಾರೆ, ಒಳ್ಳೆ ಮೂಡಲ್ಲಿದ್ದಾರೆ, ಹೋಗಿ ನಿನ್ನ ವಿಕ್ಕಿ ಮದುವೆ ಬಗ್ಗೆ ಮಾತಾಡು ಅಂತಾಳೆ ಬೃಂದ. ಒಪ್ಕೋತಾರೆ ಅಂತೀರಾ ಅಂತಾಳೆ ರಿತು. ವಿಕ್ಕಿ ಕೇಸ್ ಅವನ ಪರನೇ ಆಯ್ತಲ್ಲ, ಗ್ಯಾರಂಟಿ ಒಪ್ಕೋತಾರೆ ಅಂತಾಳೆ ಬೃಂದ. ಸರಿ ಅತ್ತಿಗೆ ಅಂತ ರಿತು ಜಯಂತ್ ಹತ್ರ ಬಂದು, ಡ್ಯಾಡ್ ಊಟ ಮಾಡಿದ್ರಾ ಅಂತಾಳೆ. ಆಯ್ತಮ್ಮ, ನಿಂದಾಯ್ತಾ ಅಂತಾರೆ ಜಯಂತ್. ಬಾ ಕೂತ್ಕೋ ಅಂತಾರೆ. ನಿಮ್ಮ ಹತ್ರ ಮಾತಾಡಬೇಕಿತ್ತು ಡ್ಯಾಡ್ ಅಂತ, ನನ್ನ ಮದುವೆ ಮಾಡಿಸೋದಕ್ಕೆ ಸಂಬಂಧಗಳು ಬಂದಿದೆಯಂತೆ ಅಂತಾಳೆ ರಿತು. ಒಳ್ಳೆ ಹುಡುಗರು, ದುಷ್ಟಗುಣ ಕೆಟ್ಟ ಚಾಳಿ ಬಿಟ್ಟು ಇಲ್ಲದೇ ಇರೋರು. ಫೋಟೋ ನೋಡು, ನಿನಗೆ ಯಾರಿಷ್ಟ ಆಗ್ತಾರೋ ಹೇಳು, ನೇರವಾಗಿ ಮಾತಾಡೋಕೆ ವ್ಯವಸ್ಥೆ ಮಾಡ್ತೀನಿ. ನಿನ್ನ ಚೆನ್ನಾಗಿ ನೀನು ಚೆನ್ನಾಗಿರಬೇಕು ಮದುವೆಯಾಗಿ ಅಂತಾರೆ ಜಯಂತ್. ನಾನು ಚೆನ್ನಾಗೇ ಇರ್ತೀನಿ, ಆ ಮದುವೆ ವಿಕ್ಕಿ ಜೊತೆ ಆದರೆ ಮಾತ್ರ ಅಂತಾಳೆ ರಿತು. ಕ್ರಿಮಿನಲ್ ಸಹವಾಸ ಮಾಡಬೇಡ ಅಂತ ಎಷ್ಟು ಸಲ ಹೇಳಿದ್ದೀನಿ ಅಂತಾರೆ ಜಯಂತ್. ಸಿ ವಿಕ್ಕಿ ಕ್ರಿಮಿನಲ್ ಅಲ್ಲ, ಅವನ ಮೇಲಿರೋ ಕೇಸ್ಗಳು ಮುಗ್ದಿದೆ ಇವಾಗ ಅಂತಾಳೆ ರಿತು. ಮುಗ್ದಿಲ್ಲ, ಸಂಧ್ಯನ್ ಕೊಲೆ ಮಾಡಿ ಮುಗಿಸಿದ್ರು, ಅವನಿಂದ ಒಂದು ಹುಡುಗಿ ಕೊಲೆ ಆಯಿತು ಅಂತಾರೆ ಜಯಂತ್. ಕೇಸ್ ವಿಕ್ಕಿ ಪರ ಆದರೆ ಆಮೇಲೆ ಯೋಚನೆ ಮಾಡೋಣ ಅಂತ ಮಾಮ್ ಹೇಳಿದರು. ಈಗ ಕೇಸ್ ಅವನ ಪರ ಆದಮೇಲೆ ಖ್ಯಾತೆ ಬದಲಾಯಿಸ್ತಿದ್ದೀರಾ? ಹೆತ್ತವರಾಗಿ ನೀವು ಮೊದಲು ನಿಮ್ಮ ಮಾತನ್ನು ಉಳಿಸ್ಕೊಳ್ಳಿ, ಆಮೇಲೆ ಬೇರೆಯವ್ರ ಬಗ್ಗೆ ಮಾತಾಡಿ ಅಂತಾಳೆ ರಿತು. ಈಚೆ ಪೂರ್ಣಿಮಾ ಕಣ್ಮುಚ್ಚಿ ಕೂತಿರ್ತಾರೆ. ಆಗ ಭಾರ್ಗವಿ ಫ್ರೆಂಡ್ಸ್ ಎಲ್ಲ ಬಂದು ಭಾರ್ಗವಿ ಭಾರ್ಗವಿ ಅಂತ ಕರೀತಾರೆ. ಪೂರ್ಣಿಮಾನ ನೋಡಿ, ಅಮ್ಮ ಅಳ್ತಿದ್ದೀರಾ, ಯಾಕಮ್ಮ ಏನಾಯಿತು, ಭಾರ್ಗವಿ ಎಲ್ಲಿ ಅಂತಾರೆ. ನಿಮ್ಮ ಭಾರ್ಗವಿ ನಾವು ಯಾರೂ ಬೇಡ ಅಂತ ಯಾರ್ದೋ ಜೊತೆ ಮನೆ ಬಿಟ್ಟು ಹೋದ್ಲು ಅಂತಾರೆ ಪೂರ್ಣಿಮಾ. ಅಮ್ಮ ಅರ್ಜುನ್ ಅಣ್ಣ ಬಂದಿದ್ರಾ ಅಂತಾರೆ ಫ್ರೆಂಡ್ಸ್. ಅಂದರೆ ಅರ್ಜುನ್ ಭಾರ್ಗವಿ ವಿಷಯ ನಿಮಗೆ ಮೊದಲೇ ಗೊತ್ತಿತ್ತಾ? ಎಲ್ಲ ಗೊತ್ತಿದ್ರು ಯಾಕೋ ನನಗೆ ಹೇಳಲಿಲ್ಲ. ಈ ಗುಟ್ಟಿನ ಮದುವೆಲಿ ನೀವು ಶಾಮೀಲಾ? ಫ್ರೆಂಡ್ಸ್ ಅಂದರೆ ತಪ್ಪಿದ್ದಾಗ ತಿದ್ದಿ ಬುದ್ಧಿ ಹೇಳಬೇಕು, ಯಾಕ್ರೋ ಅವಳ ಜೊತೆ ಸೇರಿಕೊಂಡು ನೀವೆಲ್ಲ ನನಗೆ ಮೋಸ ಮಾಡಿದ್ರಿ ಅಂತಾರೆ ಪೂರ್ಣಿಮಾ. ನಮಗೆ ಮೊದಲೇ ಗೊತ್ತಿರಲಿಲ್ಲಮ್ಮ ಅಂತಾರೆ ಫ್ರೆಂಡ್ಸ್. ಹಿರಿಯಕ್ಕನ ಚಾಡಿ ಮನೆ ಮಂದಿಗೆ ಅನ್ನೋ ಹಾಗೆ ಇವಳು ಹಾಗೆ ಮಾಡಿದ್ಲು, ನಾವೇನು ಅವಳಿಗೆ ಮದುವೆ ಮಾಡಲ್ಲ ಅಂದಿದ್ವಾ, ನಿನ್ನ ಮನಸ್ಸಲ್ಲಿ ಯಾರಾದರೂ ಇದ್ದರೆ ಹೇಳು ಅಂತ ಅಂದರೆ ಹೀಗೆ ಮಾಡಿದಾಳೆ ಅಂತಾರೆ ಪೂರ್ಣಿಮಾ. ಬೇಕು ಅಂತ ಮಾಡಿಲ್ಲ, ಅವರಿಬ್ಬರಿಗೂ ಮೋಸ ಮಾಡೋ ಉದ್ದೇಶನೂ ಇರಲಿಲ್ಲ, ಇದ್ದಿದ್ರೆ ಹಾಗೆ ಓಡೋಗ್ತಾ ಇದ್ರಲ್ವಾ. ಪಾಪ ಅಮ್ಮ, ಆ ರೌಡಿಗಳು ಅಟ್ಟಿಸ್ಕೊಂಡು ಬರುವಾಗ ಆಕಸ್ಮಿಕವಾಗಿ ಆಗಿರೋ ಮದುವೆ ಇದು. ಅವಳಿಗೂ ಈ ವಿಷಯದ ಬಗ್ಗೆ ತುಂಬ ಬೇಜಾರಿತ್ತಮ್ಮ. ಇವರಿಬ್ಬರು ಮನೆಯಲ್ಲಿ ಒಪ್ಪಿಸಿ ಮದುವೆ ಆಗ್ತೀನಿ ಅಂತಿದ್ರು, ಅದಕ್ಕೆ ನಾವು ಸುಮ್ಮನಾದ್ವಿ ಅಂತಾರೆ ಫ್ರೆಂಡ್ಸ್. ಅಡ್ಕೆಗೆ ಹೋದ ಮಾನ ಆನೆ ಕೊಟ್ಟರು ಬರಲ್ಲ ಅಂತಾರೆ ಪೂರ್ಣಿಮಾ.
ಆದರೂ ಅವರಿಬ್ಬರನ್ನ ಮನೆಯಿಂದ ಆಚೆ ಹಾಕಬಾರ್ದಿತ್ತು. ಅವರನ್ನು ಕರೆದು ಒಂದು ಸಲ ಮಾತಾಡಿಸಿ ಎಲ್ಲ ಸರಿ ಹೋಗುತ್ತೆ ಅಂತಾರೆ ಫ್ರೆಂಡ್ಸ್. ಸಾಕು ಮುಚ್ಚಿ ಬಾಯಿ, ಅವಳು ಎಲ್ಲಿ ಬೇಕಿದ್ರೂ ಇರಲಿ, ಅವಳು ಇಲ್ಲಿಗೆ ಬರೋದು ಬೇಡ, ನೀವು ಅವಳನ್ನು ಹುಡ್ಕೊಂಡು ಇಲ್ಲಿಗೆ ಬರಬೇಡಿ, ಹೋಗ್ರೋ ಇಲ್ಲಿಂದ ಅಂತಾರೆ ಪೂರ್ಣಿಮಾ. ಆಗ ಫ್ರೆಂಡ್ಸ್ ಎಲ್ಲ ಹೋಗ್ತಾರೆ. ಈಚೆ ಜಯಂತ್, ವಿಕ್ಕಿ ಒಬ್ಬ ಕೊಲೆಗಾರ, ನಿನ್ನನ್ನು ಮನೇಲಿ ಇಟ್ಕೊಂಡು ಸಾಕ್ತೀನಿ ಹೊರತು ಅವನಿಗೆ ಮದುವೆ ಮಾಡಿ ಕೊಡಲ್ಲ ಅಂತಾರೆ. ಆಗ ಜೆ ಪಿ ಬಂದು, ಜಯಂತ ಅವಳೀಗ ಮೇಜರ್, ಅವಳ ಡಿಸಿಷನ್ಸ್ನ ಅವಳೇ ತಗೋಬೋದು, ನಿನ್ನ ಕೇಳೋ ಅವಶ್ಯಕತೆ ಇಲ್ಲ ಅಂತಾರೆ. ಸೂಪರ್ ಟೈಮ್ಗೆ ಬಂದರು ಮಾವ ಅಂತ ಬೃಂದ ಯೋಚನೆ ಮಾಡ್ತಾಳೆ. ವಿಕ್ಕಿ ಕ್ರಿಮಿನಲ್ ಅಂತ ಬೇರೆ ಯಾರ್ದೋ ಜೊತೆ ಮದುವೆ ಮಾಡ್ಸೋಕ್ಕೆ ಹೊರಟಿದ್ದಾರೆ, ನೀವಾದರೂ ಹೇಳಿ ದೊಡ್ಡಪ್ಪ ಅಂತಾಳೆ ರಿತು. ಅವನು ಕ್ರಿಮಿನಲ್ ಅಲ್ಲ, ರಿತು ಆಯ್ಕೆ ಸರಿ ಇದೆ, ವಿಕ್ಕಿ ಒಳ್ಳೆ ಹುಡುಗ, ನೀನು ಒಪ್ಕೊಂಡಿದ್ಯಾ ಅಷ್ಟೇ, ನಿನ್ನ ಮಗಳು ಅವ್ರ ಮನೆಯಲ್ಲಿ ಮಹಾರಾಣಿಯಾಗಿರ್ತಾಳೆ, ಅವಳ ಪ್ರೀತಿನ ಗೌರವಿಸಿ ವಿಕ್ಕಿ ಜೊತೆ ಮದುವೆ ಮಾಡಿಸು ಅಂತಾರೆ ಜೆ ಪಿ. ಅಣ್ಣ, ಪ್ರೀತಿಗೆ ಗೌರವ ಕೊಡಬೇಕಾ? ನೀನು ನಿನ್ನ ಸ್ವಂತ ಮಗನಿಗೆ ಗೌರವ ಕೊಡ್ದೇನೆ ನಿನ್ನ ಸ್ವಾರ್ಥದಿಂದ ಗುಟ್ಟಾಗಿ ಕರ್ಕೊಂಡು ಹೋಗಿ ಮದುವೆ ಮಾಡ್ಸೋಕ್ಕೋದೆ, ನಿನ್ನ ಬಾಯಿಂದ ಇಂಥ ಮಾತು ಕೇಳೋದಕ್ಕೆ ಅಸಹ್ಯ ಆಗುತ್ತೆ ಅಂತಾರೆ ಜಯಂತ್. ಜಯಂತ ಮಾತಿನ ಮೇಲೆ ನಿಗಾ ಇರಲಿ ಅಂತಾರೆ ಜೆ ಪಿ. ನನ್ನ ಮಗಳಿಗೆ ಯಾವ ಹುಡುಗನ ಜೊತೆ ಮದುವೆ ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು, ನೀನು ನಿನ್ನ ಮಗನ ಜೀವನ ಬಲಿ ಕೊಟ್ಟ ಹಾಗೆ ನನ್ನ ಮಗಳ ಜೀವನನೂ ಬಲಿ ಕೊಡಬೇಡ ಅಂತಾರೆ ಜಯಂತ್. ಈ ಮನೇಲಿ ನನ್ನ ಮಾತೇ ನಡೆಯೋದು, ವಂದನಾನೇ ಈ ಮನೆ ಸೊಸೆ ಆಗೋದು, ಅದನ್ನು ನೀನಾಗಲಿ ಅರ್ಜುನ್ ಆಗಲಿ ತಡೆಯೋಕ್ಕಾಗಲ್ಲ. ರಿತು ಮದುವೆನೂ ವಿಕ್ಕಿ ಜೊತೆನೇ ಮಾಡ್ತೀನಿ, ಅದನ್ನು ಯಾರೂ ತಡೆಯೋಕ್ಕಾಗಲ್ಲ. ನೀನು ಅವರಿಗೆ ಒಪ್ಪಿಗೆ ಕೊಟ್ಟರೆ ಅರ್ಜುನ್ ವಂದನಾ ಮದುವೆ ದಿನ ನಿನ್ನ ಮದುವೆನೂ ಅವತ್ತೇ ಮಾಡಿಸ್ತೀನಿ. ಕೆಲ್ಸಕ್ಕೆ ಬರದೇ ಇರೋರ ಬಗ್ಗೆ ಯೋಚನೆ ಮಾಡಬೇಡ, ಯಾರು ತಡೀತಾರೋ ನಾನು ನೋಡ್ತೀನಿ, ಮದುವೆಗೆ ನಿನ್ನ ತಕರಾರಿಲ್ಲ ತಾನೇ ಅಂತಾರೆ ಜೆ ಪಿ. ಓಕೆ ದೊಡ್ಡಪ್ಪ ಅಂತಾಳೆ Ritu. Ritu, how old are you ಅಂತಾರೆ ಜೆ ಪಿ. ಇಪ್ಪತ್ತ್ಮೂರು ದೊಡ್ಡಪ್ಪ ಅಂತಾಳೆ ರಿತು. ನೀನೀಗ ಮೇಜರ್, ಮದುವೆ ನಿನ್ನ ಡಿಸಿಷನ್ಸ್, ನೀನು ರೆಡಿ ತಾನೇ ಅಂತಾರೆ ಜೆ ಪಿ. ಹ್ಞೂ ದೊಡ್ಡಪ್ಪ, ನಾನು ವಿಕ್ಕಿನೇ ಮದುವೆ ಆಗೋದು ಅಂತ ಹೋಗ್ತಾಳೆ ರಿತು. ಆಗ ಬೃಂದ, ಹಚ್ಚಿದ ಬೆಂಕಿ ಒಂದೇ ಸಲ ಪೂರ್ತಿಯಾಗಿ ಕೆಲಸ ಮಾಡುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ, ಭಾವ ಬಂದು ಈ ದೃಶ್ಯಕ್ಕೆ ಕಳೆ ತಂದರು. ಜಯಂತ್ ಮಾವ ಇದೇ ಯೋಚನೆಯಲ್ಲಿರ್ತಾರೆ, ಅರ್ಜುನ್ ಬಗ್ಗೆ ಯೋಚನೆ ಮಾಡಲ್ಲ ಅಂತ ಬೃಂದ ಯೋಚನೆ ಮಾಡ್ತಾಳೆ. ಈಚೆ ಭಾರ್ಗವಿ, ಪಾರ್ಥ ಯೋಚನೆ ಮಾಡ್ತಿದ್ಯಾ ಏನು ಅಂತಾಳೆ. ಅದು ನಿಮ್ಮನ್ನು ಮನೆಗೆ ಕರ್ಕೊಂಡು ಹೇಗೆ ಹೋಗಲಿ ಅಂತ ಯೋಚನೆ ಮಾಡ್ತಿದ್ದೀನಿ ಅಂತಾನೆ ಅರ್ಜುನ್. ಅಲ್ಲ ಪಾರ್ಥ, ನನ್ನ ಬಗ್ಗೆ ನಿಮ್ಮ ಮನೇಲಿ ಯಾರಿಗೂ ಗೊತ್ತಿಲ್ಲ ಅಂತ ಹೇಳಿದ್ಯಲ್ಲ ಅಂತಾಳೆ ಭಾರ್ಗವಿ. ಮಾಮ್ ಮತ್ತು ಡ್ಯಾಡ್ಗೆ ಗೊತ್ತಿಲ್ಲ, ಅತ್ತಿಗೆ ಮತ್ತು ಅಜ್ಜಿಗೆ ಗೊತ್ತು, ಅವ್ರು ನಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ, ವೇಟ್ ಎ ಮಿನಿಟ್ ಬಂದೆ ಅಂತ ಫೋನ್ ತೊಗೊಂಡು ಆಚೆ ಹೋಗ್ತಾನೆ ಅರ್ಜುನ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.